सभी प्रत्याशियों को जिताने के लिए जो मुझे काम करना है वो काम करने पर फोकस करना है, इसलिए मैं चुनाव नहीं लड़ रहा हूँ।
ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವುದಿಲ್ಲ ಅಂತ ಜನಸುರಾಜ್ ಪಕ್ಷದ ಸಂಸ್ಥಾಪಕ ಪ್ರಶಾಂತ್ ಕಿಶೋರ್ ಸ್ಪಷ್ಟಪಡಿಸಿದ್ದಾರೆ. ಇದರೊಂದಿಗೆ ಅವರು ಕಿಂಗ್ ಮೇಕರ್ ಆಗಲಿದ್ದಾರೆ ಅನ್ನೋದು ಕೊನೆ ಆದಂತಾಗಿದೆ. ಇದನ್ನ ಅವರು ಪಕ್ಷದ ನಿಲುವು ಅಂತ ಹೇಳಿದ್ದರಾದ್ರೂ ಅದೊಂದು ತೋರಿಕೆ ಮಾತ್ರ. ಪಕ್ಷದ ಹಿತದೃಷ್ಟಿಯಿಂದ ಇಂತಹ ನಿರ್ಧಾರ ಕೈಗೊಂಡಿರೋದಾಗಿ ಹೇಳಿದ್ದಾರೆ.
सभी साथियों ने निर्णय लिया है कि चूंकि बहुत सारे कामों की जिम्मेवारी मुझ पर है तो सबकी मदद करने के लिए।
आपका क्या मन था सर कि आप चुनाव लड़ते?
नहीं, मैं तो चुनाव लड़ने गया ही था, देख, देखा भी, लेकिन पार्टी के साथियों का निर्णय ही सर्वोपरि है। मेरा भी उसमें मत है, लेकिन सबने मिलकर निर्णय लिया है कि सभी प्रत्याशियों को जिताने के लिए जो मुझे काम करना है वो काम करने पर फोकस करना है, इसलिए मैं चुनाव नहीं लड़ रहा हूँ। मेरे साथी वहाँ चुनाव लड़ रहे हैं, कल उनकी घोषणा होगी।
ಅವರು ಭಯಭೀತರಾಗಿ ಚುನಾವಣಾ ಕಣದಿಂದ ಹಿಂದೆ ಸರದ್ರ ಅನ್ನೋ ಪ್ರಶ್ನೆನೂ ಎದ್ದಿದೆ. ಪ್ರಶಾಂತ್ ಕಿಶೋರ್ ಅವರ ಪ್ರಭಾವ ಮಂಕಾಗಿದೆಯಾ ಅಂತಾನೂ ಕೇಳಲಾಗ್ತಿದೆ. ಮಹಾಮೈತ್ರಿಕೂಟದ ಸಂಭಾವ್ಯ ಮುಖ್ಯಮಂತ್ರಿ ಅಭ್ಯರ್ಥಿ ತೇಜಸ್ವಿ ಯಾದವ್ ಅವರ ಎದುರಾಳಿಯಾಗಿ ಪ್ರಶಾಂತ್ ಕಿಶೋರ್ ರಾಧೋಪುರದಿಂದ ಸ್ಪರ್ಧಿಸ್ತಾರೆ ಅಂತ ಜನ ನಿರೀಕ್ಷೆ ಮಾಡಿದ್ರು. ಆದರೆ ಅಲ್ಲೀಗ ಬೇರೊಬ್ಬ ಅಭ್ಯರ್ಥಿಯನ್ನ ಕಣಕ್ಕಿಳಿಸಲಾಗಿದೆ. ಹಾಗಾದ್ರೆ ಮಾಧ್ಯಮಗಳು ಕಿಂಗ್ ಮೇಕರ್ ಅನ್ನುವಂತೆ ಬಿಂಬಿಸಿದ್ದ ಪ್ರಶಾಂತ್ ಕಿಶೋರ್ಗೆ ಏನಾಯ್ತು? ಬಹುಶಃ ಅವರನ್ನ ಮಾಧ್ಯಮಗಳು ಉದ್ದೇಶಪೂರ್ವಕವಾಗಿಯೇ ಹಾಗೆ ಬಿಂಬಿಸಿದ್ವು. ಇದೇ ತಂತ್ರವನ್ನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಚಿರಾಗ್ ಪಾಸ್ವಾನ್ ಅವರನ್ನ ಬಿಂಬಿಸಲು ಬಳಸಲಾಗಿತ್ತು. ಅದು ಅಂತಿಮವಾಗಿ ಬಿಜೆಪಿಗೆ ಲಾಭದಾಯಕವಾಗಿ ಪರಿಣಮಿಸಿತ್ತು ಮತ್ತು ನಿತೀಶ್ ಕುಮಾರ್ ಅವರ ಪಕ್ಷದ ಸ್ಥಾನಗಳು ಕುಸಿಯೋಕೆ ಚಿರಾಗ್ ಪಾಸ್ವಾನ್ ಪಕ್ಷ ಕಾರಣ ಆಗಿತ್ತು. ಈ ಬಾರಿಯೂ ಪ್ರಶಾಂತ್ ಕಿಶೋರ್ ಅವರನ್ನ ಉದ್ದೇಶಪೂರ್ವಕವಾಗಿ ಬಿಂಬಿಸುವ ಮೂಲಕ ಇದೇ ತಂತ್ರ ಹೂಡಲಾಗಿದೆ ಅನ್ನೋ ಮಾತುಗಳಿವೆ. ಆದರೆ ಈಗ ಅವರೇ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋಕೆ ನಿರಾಕರಿಸಿದ್ದಾರೆ. ಅವರು ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಳ್ಳೋದಾಗಿ ಹೇಳ್ತಿದ್ದಾರೆ. ಪ್ರಶಾಂತ್ ಕಿಶೋರ್ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಲಾಗಿದ್ದ ರಾಧೋಪುರ ಕ್ಷೇತ್ರ ತೇಜಸ್ವಿ ಯಾದವ್ ಅವರ ಭದ್ರಕೋಟೆ. ಅಲ್ಲಿ ಪ್ರಶಾಂತ್ ಕಿಶೋರ್ ಅವರು ತೇಜಸ್ವಿ ಯಾದವ್ಗೆ ನೇರ ಸವಾಲೊಡ್ಡುವ ಮೂಲಕ ಗಮನ ಸೆಳೀತಾರೆ ಅಂತ ಹೇಳಲಾಗಿತ್ತು. ಆದ್ರೆ ಅದೀಗ ಮುಗಿದ ಕಥೆಯಾಗಿದೆ. ಬಹುಶಃ ತೇಜಸ್ವಿ ಹಾದಿ ಸುಗಮವಾಗಿದೆ. ಪ್ರಶಾಂತ್ ಕಿಶೋರ್ ಕಳೆದ ಒಂದೂವರೆ ವರ್ಷದಿಂದ ಬಿಹಾರದಲ್ಲಿ ಸಾಕಷ್ಟು ಶ್ರಮ ಹಾಕಿದ್ದಾರೆ ಅನ್ನೋದ್ರಲ್ಲಿ ಸಂದೇಹ ಇಲ್ಲ. ಅವರು ರಾಜ್ಯಾದ್ಯಂತ ಪ್ರಯಾಣಿಸಿದ್ದಾರೆ, ನಿರಂತರವಾಗಿ ಜನರೊಂದಿಗೆ ಸಂವಹನ ನಡೆಸುತ್ತಿದ್ದಾರೆ. ಬಿಹಾರದ ನಗರ ಪ್ರದೇಶಗಳಲ್ಲಾದರೂ ಪ್ರಶಾಂತ್ ಕಿಶೋರ್ ಯಾರು ಅಂತ ಜನರಿಗೆ ತಿಳಿದಿದೆ ಮತ್ತು ಪ್ರಶಾಂತ್ ಕಿಶೋರ್ ಸ್ವತಃ ಒಬ್ಬ ಉತ್ತಮ ಚುನಾವಣಾ ತಂತ್ರಜ್ಞ. ಮಡಿಲ ಮೀಡಿಯಾಗಳಂತೂ ಈಗಾಗಲೇ ಅವರನ್ನ ಸ್ಟಾರ್ ಆಗಿ ಮಾಡಿದ್ವು. ಆದರೆ ಪ್ರಶಾಂತ್ ಕಿಶೋರ್ ಈ ನಿರ್ಧಾರ ತೆಗೆದುಕೊಳ್ಳುವ ಮೂಲಕ ಯುದ್ಧಕ್ಕೆ ಮೊದಲೇ ಶಸ್ತ್ರತ್ಯಾಗ ಮಾಡಿದಂತಾಗಿದೆ. ನಿಜವಾಗಿಯೂ ಅವರ ಈ ನಿರ್ಧಾರದ ಹಿಂದೆ ಇರುವ ಅಂಶ ಏನು? ಸೋಲುವ ಭಯ ಅವರನ್ನ ಕಾಡ್ತಾ. ಅರವಿಂದ್ ಕೇಜ್ರಿವಾಲ್ ತಮ್ಮ ಮೊದಲ ಚುನಾವಣೆಯಲ್ಲಿ ಶೀಲಾ ದೀಕ್ಷಿತ್ ಅವರನ್ನ ಸೋಲಿಸಿದ್ರು. ಶೀಲಾ ದೀಕ್ಷಿತ್ ವಿರುದ್ಧ ಸ್ಪರ್ಧಿಸಿ ಮೊದಲ ಚುನಾವಣೆಯಲ್ಲೇ ಸೋತ್ರೆ ಅವಮಾನ ಅಂತ ಅವರು ಹಿಂಜರಿಲಿಲ್ಲ. ಆದ್ರೆ ಅಂತಹ ಧೈರ್ಯವನ್ನ ತೋರ್ಸೋಕೆ ಈ ಚುನಾವಣಾ ತಂತ್ರಜ್ಞನಿಗೆ ಆಗ್ತಾ ಇಲ್ವಾ? ರಾಧೋಪುರದಿಂದ ಸ್ಪರ್ಧೆ ಮಾಡಿದ್ರೆ ಸೋಲಾಗಬಹುದು ಅನ್ನೋ ಭಯ ಇದ್ದಲ್ಲಿ ಪ್ರಶಾಂತ್ ಕಿಶೋರ್ ಸುರಕ್ಷಿತ ಅಂತ ಭಾವಿಸುವ ಬೇರೆ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬಹುದಾಗಿತ್ತು. ಬಿಹಾರದ ಇನ್ನೂರ ನಲವತ್ಮೂರು ಸ್ಥಾನಗಳಲ್ಲಿ ಒಂದೇ ಒಂದು ಸುರಕ್ಷಿತ ಸ್ಥಾನವೂ ಪ್ರಶಾಂತ್ ಕಿಶೋರ್ಗೆ ಸಿಗ್ಲಿಲ್ವಾ? ಅವರೆಷ್ಟೇ ಉತ್ತಮ ತಂತ್ರಜ್ಞರಾಗಿದ್ದರೂ ಅವರು ಒಂದು ಮೂಲಭೂತ ತಂತ್ರವನ್ನ ಅರ್ಥ ಮಾಡ್ಕೊಳ್ಳೋಕೆ ವಿಫಲರಾಗಿದ್ದಾರೆ ಅನ್ನೋದು ಇದರಿಂದ ಗೊತ್ತಾಗತ್ತೆ. ಇದರೊಂದಿಗೆ ಜನ ತಮ್ಮ ಪಕ್ಷವನ್ನ ಗಂಭೀರವಾಗಿ ಪರಿಗಣಿಸಬಹುದಾಗಿದ್ದ ಅವಕಾಶವನ್ನ ಸ್ವತಃ ಪ್ರಶಾಂತ್ ಕಿಶೋರ್ ಅವರೇ ಹಾಳು ಮಾಡಿಕೊಂಡಂತಾಗಿದೆ.
ಆರಂಭದಲ್ಲಿ ಪ್ರಶಾಂತ್ ಕಿಶೋರ್ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರೆ ಮಹಾಮೈತ್ರಿಕೂಟಕ್ಕೆ ದೊಡ್ಡ ಹಾನಿಯಾಗತ್ತೆ ಅಂತ ಜನ ಹೇಳ್ತಿದ್ರು. ಮೂಲತಃ ಪ್ರಶಾಂತ್ ಕಿಶೋರ್ ವಿರೋಧ ಪಕ್ಷದ ಮತಗಳನ್ನ ಕಸಿತಾರೆ, ಆಡಳಿತಾರೂಢ ಒಕ್ಕೂಟದ ವಿರುದ್ಧ ಹೋಗೋದಿಲ್ಲ ಅಂತ ಹೇಳಲಾಗಿತ್ತು. ಆದರೆ ಕ್ರಮೇಣ ಅವರು ಹಿರಿಯ ಬಿಜೆಪಿ ನಾಯಕರ ವಿರುದ್ಧ, ಅದರಲ್ಲೂ ಸಾಮ್ರಾಟ್ ಚೌಧರಿ ವಿರುದ್ಧ ಆಕ್ರಮಣ ಶುರು ಮಾಡಿದ್ರು. ಆಗ ಪ್ರಶಾಂತ್ ಕಿಶೋರ್ ವಿರೋಧ ಪಕ್ಷಕ್ಕೆ ಮಾತ್ರವಲ್ಲದೆ ಆಡಳಿತಾರೂಢ ಪಕ್ಷಕ್ಕೂ ಹಾನಿಯನ್ನ ಉಂಟು ಮಾಡ್ತಾರೆ ಅಂತ ಹೇಳಲಾಯಿತು. ಪ್ರಶಾಂತ್ ಕಿಶೋರ್ ಸ್ವತಃ ಮೇಲ್ಜಾತಿಯವರು ಅನ್ನೋ ವಿಷಯ ಕೂಡ ಚರ್ಚೆಯಲ್ಲಿತ್ತು. ಬಿಹಾರದಲ್ಲಿರುವ ಎಲ್ಲರಿಗೂ ಪ್ರಶಾಂತ್ ಕಿಶೋರ್ ಅವರ ಜಾತಿ ಮತ್ತು ಅವರ ಸಮುದಾಯ ತಿಳಿದಿದೆ. ಬಿಹಾರದಲ್ಲಿ ಮೇಲ್ಜಾತಿಗಳು ಇಷ್ಟಪಡುವ ಪಕ್ಷವಾದ ಬಿಜೆಪಿಯ ಮತಗಳನ್ನು ಕೂಡ ಪ್ರಶಾಂತ್ ಕಿಶೋರ್ ಕಸಿಬಹುದು ಅಂತ ಹೇಳಲಾಯಿತು. ಈಗ ಅವರೇ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಿಲ್ಲ. ಇಲ್ಲಿ ಇದಕ್ಕೂ ಮುಂಚಿನ ಒಂದು ಬೆಳವಣಿಗೆಯನ್ನ ಗಮನಿಸಬೇಕು. ರಾಹುಲ್ ಗಾಂಧಿ ಮತಗಳ್ಳತನದ ಆರೋಪ ಮಾಡಿ ಚುನಾವಣಾ ಆಯೋಗದ ವಿರುದ್ಧ ಪತ್ರಿಕಾಗೋಷ್ಠಿ ನಡೆಸಿದಾಗ ಬಿಜೆಪಿ ಅದನ್ನ ವಿರೋಧಿಸಿತ್ತು. ಆದರೆ ಪ್ರಶಾಂತ್ ಕಿಶೋರ್ ಅಚ್ಚರಿಯ ನಿಲುವನ್ನ ತೆಗೆದುಕೊಂಡಿದ್ರು. ವಿರೋಧ ಪಕ್ಷದ ನಾಯಕರಾಗಿರುವ ರಾಹುಲ್ ಗಾಂಧಿ ಅವರ ಹೇಳಿಕೆಗಳನ್ನ ಚುನಾವಣಾ ಆಯೋಗ ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ಅವುಗಳಿಗೆ ಪ್ರತಿಕ್ರಿಯಿಸಬೇಕು ಅಂತ ಹೇಳಿದ್ರು. ಇದು ಅಫಿಡವಿಟ್ ಸಲ್ಲಿಸಲು ಕೇಳುವ ವಿಷಯವಲ್ಲ ಅಂತ ಪ್ರಶಾಂತ್ ಕಿಶೋರ್ ಟೀಕಿಸಿದ್ರು. ಪ್ರಶಾಂತ್ ಕಿಶೋರ್ ರಾಹುಲ್ ಗಾಂಧಿಯನ್ನ ಹೇಗೆ ಬೆಂಬಲಿಸುತ್ತಿದ್ದಾರೆ ಅಂತ ಅನೇಕರು ಆಗ ಅಚ್ಚರಿ ಪಡುವಂತಾಗಿತ್ತು. ಈಗ ಅದನ್ನೆಲ್ಲ ನೆನಪಿಸಿಕೊಳ್ಳುವ ಕೆಲವರು ಮಹಾಮೈತ್ರಿಕೂಟ ಪ್ರಶಾಂತ್ ಕಿಶೋರ್ ಜೊತೆ ಒಪ್ಪಂದ ಮಾಡಿಕೊಂಡಿರಬಹುದು ಅಂತ ಹೇಳತೊಡಗಿದೆ. ಈಗ ಪಕ್ಷದ ಮುಖ್ಯಸ್ಥ ಮತ್ತು ಪಕ್ಷದ ಏಕೈಕ ದೊಡ್ಡ ಮುಖವಾದ ಪ್ರಶಾಂತ್ ಕಿಶೋರ್ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಕುಸಿತ ಇನ್ನೊಂದಿಲ್ಲ. ಬಹುಶಃ ಇದೆಲ್ಲದರ ಹಿಂದೆ ಬೇರೆಯೇ ಏನೋ ಇದೆ ಅನ್ನೋ ಅನುಮಾನಗಳು ಬಲವಾಗ್ತಿದೆ. ಏನೇ ಇದ್ರೂ ಒಂದು ಪಕ್ಷವಾಗಿ ಮೊದಲ ಚುನಾವಣೆ ಎದುರಿಸ್ತಿರುವಾಗ ಜನಸುರಾಜ್ ಪಕ್ಷದ ನಾಯಕನೇ ಹೋರಾಟಕ್ಕೆ ಇಳಿಯದಿರೋದು ದೊಡ್ಡ ಹಿನ್ನಡೆ. ನಿಜವಾಗಿಯೂ ಅವರು ಸೋಲಿನ ಭೀತಿಯಿಂದಲೇ ಹಿಂದೆ ಸರಿದಿದ್ರೆ ಅದಂತೂ ಅತ್ಯಂತ ತಪ್ಪು ನಿರ್ಧಾರ. ಚುನಾವಣೆ ಎದುರಿಸಲು ಹೆದರೋನು ನಾಯಕನಾಗಿ ನಿಲ್ಲೋಕೆ, ಭವಿಷ್ಯದಲ್ಲಿ ಯಶಸ್ಸು ಸಾಧಿಸೋಕೆ ಹೇಗ್ ಸಾಧ್ಯ? ಹೊಸ ಬಿಹಾರದ ಬಗ್ಗೆ ಕೂಡ ದೊಡ್ಡ ದೊಡ್ಡ ಮಾತಾಡಿದ್ದ ಪ್ರಶಾಂತ್ ಕಿಶೋರ್ ರಣರಂಗದ ಮಧ್ಯದಲ್ಲೇ ಶಸ್ತ್ರ ಬಿಟ್ಟು ಹಿಂದೆ ಓಡಿದ್ಯಾಕೆ?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.